ತುಂಬಾ ಚೆನ್ನಾಗಿದೆ. ಒಂದು ಫ್ಯಾಮಿಲಿ, ಒಂದು ಸೆಂಟಿಮೆಂಟ್ ವಿತ್ ಆಕ್ಷನ್ ಎಲ್ಲ ಚೆನ್ನಾಗಿದೆ ಸರ್. ತುಂಬಾ ಚೆನ್ನಾಗಿದೆ. ಹೇಳ್ಬೇಕು ಅಂದ್ರೆ ಅವರ ಆಕ್ಟಿಂಗ್ ತುಂಬಾ ತುಂಬಾ ಸಖತ್ತಾಗಿತ್ತು. ಹೇಳ್ಬೇಕಂದ್ರೆ ಸೂಪರ್ ಆಗಿತ್ತು ಸರ್. ಆಕ್ಟಿಂಗ್ ಮಾತ್ರ ಸಖತ್ತಾಗಿತ್ತು, ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ.
ಮೂವಿ ಚೆನ್ನಾಗಿತ್ತು. Action super, comedy super and ಅವರು thriller Manju sir acting super, hero acting ಎಲ್ಲ ಸೂಪರ್, ಎಕ್ಸಲೆಂಟ್ ಫಿಲಮ್.
ಸರ್ ತುಂಬಾ ಚೆನ್ನಾಗಿತ್ತು ಸರ್. ಹೀರೋ ಅಂತೂ ಸೂಪರ್ ಆಗಿ ಫಿಲಂ ಮಾಡಿದ್ದಾರೆ. ಕಾಲೇಜ್ ಮಕ್ಕಳಿಗೆ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. ಯಾವ ತರ ನಡ್ಕೋಬೇಕು ಅನ್ನೋದು ಎಲ್ಲ ಇದ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. Thank you. ತುಂಬಾ ಚೆನ್ನಾಗಿದೆ sir.
Cinema super, story super. ಎಲ್ಲ ಹಳೆ ಕಲಾಕಾರರೆಲ್ಲ ಅವರೇ. ಏನ್ ಫಿಲಮ್ ಏನ್ ಮೋಸ ಇಲ್ಲ, ನೋಡ್ಬೋದು. ಒಂದು 5 ಸತಿ ನೋಡಿದ್ರೆ ಬೇಜಾರಾಗಲ್ಲ. ಓದಾ ಓದಾ ಸ್ಟೋರಿ ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ನಮ್ಗೆ ಅದ್ರಲ್ಲಿ ಆಕ್ಷನ್ ಇಷ್ಟ ಆಯ್ತು, ಸಾಂಗ್ಸ್ ಇಷ್ಟ ಆಯ್ತು, ಕತೆ ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್, ಚೆನ್ನಾಗಿತ್ತು. ಎಲ್ಲ ಬರೋದು ಹಾಡು ಎಲ್ಲ ಚೆನ್ನಾಗಿತ್ತು, ಡ್ಯಾನ್ಸ್ ಎಲ್ಲ
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಮೂವಿ ಆಲ್ ಓವರ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದಾರೆ. ಹಾ.
ಸಿನಿಮಾ ನೀವೆಲ್ಲ ನೋಡೋಕ್ಕಿಂತ ಮುಂಚೆ ನಾನು ಸಿನಿಮಾ ನೋಡಿದ್ದೆ. ಯಾಕೆ ಅಂತಂದ್ರೆ ಸಿನಿಮಾ ನಾವೇ ವಿತರಣೆ ಮಾಡಿರೋದು. ನಮ್ಮ ಬ್ರದರ್ ಬಂದ್ಬಿಟ್ಟು ನಮಗೆ ಸಿನಿಮಾ ರಿಲೀಸ್ ಮಾಡ್ಕೊಡ್ಬೇಕು ಅಂತ ಅಂದಾಗ ಫಸ್ಟ್ ಸಿನಿಮಾ ತೋರಿಸಿದ್ರು. ಕಂಟೆಂಟ್ ಅಪ್ಲೋಡ್ ಮಾಡುವಾಗಲೇ ನಾನು ನೋಡಿದೆ. ಓಕೆ, ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಇದೆ. ಕೆಲವೊಂದು ಕಮರ್ಷಿಯಲ್ ಥಾಟ್ಸ್ಗಳು ಇಟ್ಕೊಂಡು ಪ್ಲಾನ್ ಮಾಡ್ಕೊಂಡು ಒಳ್ಳೆ ಟೀಮ್ ಕಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಣ್ಣ ಪುಟ್ಟ ಮಿಸ್ಟೇಕ್ಸ್ ಇದ್ದೇ ಇರುತ್ತೆ ಸಿನಿಮಾದಲ್ಲಿ. ಅಪಾರ್ಟ್ ಆಫ್ that cinema ಬಂದ್ರೆ ಖಂಡಿತವಾಗ್ಲೂ ಎಂಜಾಯ್ ಮಾಡ್ಬೋದು ಜನಗಳು.
ತುಂಬಾ ತುಂಬಾ ನನ್ನ ಲೈಫಲ್ಲಿ ಖುಷಿಯಾದ ದಿನ. ಒಂದು ದುಃಖ ಅಂದ್ರೆ ನನ್ನ ದೇವರು ಅಪ್ಪಣ್ಣ ಇಲ್ಲ. ಇವತ್ತಿದ್ದಿದ್ರೆ ಅವರು ಫಸ್ಟೇ ಬೈಟ್ಸ್ ಕೊಡೋರು, ಅವ್ರಿಲ್ಲ. ಅವ್ರು ಕೊಟ್ಟಿದ್ದ ಬೈಟ್ಸ್ ಈ ಟೈಟ್ಲ್ ಲಾಂಚ್ ಮಾಡಿದ್ದು ಅವರೇ ನನ್ನ ದೇವರು. ಅದಕ್ಕೋಸ್ಕರ ಈ ಸಿನಿಮಾ ನಿಲ್ಬೇಡ್ದು. ಯಾವಾಗ ನೋಡ್ತಾ ಇದ್ದೆ ಮೊಬೈಲಲ್ಲಿ, ಅಣ್ಣಂದು ಹಾಕಿ ಹಾಕಿ ನೋಡುವಾಗ ಏನೋ ಒಂದು ಫೀಲು. ಅದೇ ನಾನಿರೋ ಬದಲು ಅವರಿದ್ದು ನಾನು ಹೋಗಿದ್ರೆ ಸಂತೋಷ ಪಡ್ತಾ ಇದ್ದೆ ನಾನು, ಅಷ್ಟೊಂದು ಇತ್ತು. ಅವಾಗ ಹೋಗಿ ನೋಡ್ತಾರಾಗ ಏನೋ ಒಂದು ಮಾಡೋಣ, ಅವ್ರು ಬೈಟ್ಸ್ ಕೊಟ್ಬಿಟ್ಟಿದ್ದಾರಲ್ಲ ಟೈಟ್ಲ್ ಅಂದೇಳಿ ಮನೆ ಮಾರಿ ಈ ಸಿನಿಮಾ ಮಾಡಿದ್ವಿ. ಮನೆ ಮಾರಿ ಸಿನಿಮಾ ಮಾಡಿದ್ದೀವಿ. ಆಮೇಲೆ ಇವತ್ತು ಫಸ್ಟು ನೋಡಿ ಎಲ್ಲ ನನ್ನ ಅಣ್ಣ ತಮ್ಮ, ನನ್ನ ಇಡೀ ಕರ್ನಾಟಕ, ನನ್ನ ಫ್ಯಾಮಿಲಿ ಬಂದು ಇಷ್ಟು ರೆಸ್ಪಾನ್ಸ್ ಕೊಡ್ತಾರೆ ಅನ್ಕೊಂಡು ನಾನು ಕನ್ಸು ಮನ್ಸಲ್ಲಿ ಅನ್ಕೊಂಡಿರ್ಲಿಲ್ಲ. ಈ ಗಾಂಧಿನಗರದಲ್ಲಿ ನಂದು ಒಂದು ಕಟೌಟ್ರು ಬೀಳ್ತದೆ, ಈ ತರ ಮಾಡ್ತಾರೆ ಅಂದೇಳಿ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಬಹಳ ಬಹಳ ಖುಷಿ ಆಗ್ತದೆ.
ತುಂಬಾ ಖುಷಿ ಆಯ್ತು ಮೂವಿ ನೋಡಿ. ಇದು ನನ್ನ ಫಸ್ಟ್ ಮೂವಿ. ಮುನಿಕೃಷ್ಣ ಸರ್ ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ತುಂಬಾ thank you. ಮತ್ತೆ ನನ್ನ ತಂದೆ ತಾಯಿನೂ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ಬೇಕು.
ನೀವು ಆಡಿಷನ್ ಜೊತೆ ಕೂತ್ಕೊಂಡು ಸಿನಿಮಾ ನೋಡಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಏನಿತ್ತು? ಫಸ್ಟ್ ಮೂವಿ ಬೇರೆ.
ಹಾ, ತುಂಬಾ ಖುಷಿ ಆಯ್ತು ನನಗೆ. ಆನ್ ಫಸ್ಟ್ ಟೈಮ್ ನನ್ನ ಸ್ಕ್ರೀನ್ ಮೇಲೆ ನೋಡಿ ತುಂಬಾ ಖುಷಿ ಆಯ್ತು.
ಎಲ್ಲರೂ ನೋಡಬೇಕು, ಸಪೋರ್ಟ್ ಮಾಡಿ.
ಸಿನಿಮಾದಲ್ಲಿ ಏನು ಇಷ್ಟ ಆಯ್ತು ನಿಮಗೆ?
ನನಗೆ ಫೈಟ್ಸ್ ತುಂಬಾ ಇಷ್ಟ ಆಯ್ತು. Fights amazing.